ಗ್ರಾಮ ಪಂಚಾಯಿತಿ ಯರಕೋಟೆ ಗ್ರಾಮದ ಎನ್ ಮಂಜುನಾಥ್ ಎಂಬ ವ್ಯಕ್ತಿ ಸತ್ಯಾಗ್ರಹವನ್ನು ಮಾಡಲು ಇದೇ ಗ್ರಾಮ ಪಂಚಾಯಿತಿ ಕಚೇರಿ ಮುಂದೆ ಕೂತ್ಕೊಂಡಿರ್ತಾರೆ. ಅವರ ಉದ್ದೇಶ ಏನಂದ್ರೆ, ಇಷ್ಟಕ್ಕೆ ಮುಂಚೆ ಯರಕೋಟೆಯಲ್ಲಿ ಹದಿನಾಲ್ಕನೇ ತಾರೀಕು ಸತ್ಯಾಗ್ರಹ ಮಾಡಿರ್ತಾರೆ. ಅದರ ಉದ್ದೇಶ ಏನಪ್ಪ ಅಂದ್ರೆ, ಗಾಂಧೀಜಿ ಕಂಡ ಕನಸಿನ ಪ್ರಕಾರ ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿ. ಈ ಅಭಿವೃದ್ಧಿಗಾಗಿ ಅವರಿಗೆ ಯಾವ ರೀತಿ ಬೆಂಬಲ ಕೊಡಬೇಕು, ಯಾವ ರೀತಿ ಹೆಲ್ಪ್ ಮಾಡಬೇಕು, ಯಾವ ಇಲಾಖೆಗಳು ಯಾವ ರೀತಿ ಅವರಿಗೆ ಸಹಾಯ ಮಾಡಬೇಕು, ಆ ಯುವಕ ಕಂಡ ಕನಸನ್ನು ಯಾವ ರೀತಿ ಅವನು ನನಸು ಮಾಡಬೇಕು, ಅವರ ಕನಸು ಏನು ಎಂಬುದೆಲ್ಲ ಅಲ್ಲಿ ವಿಚಾರವಾಗಿ ತಿಳಿಸಿರ್ತಾರೆ. ಮತ್ತು ಇಲ್ಲಿ ಕೂಡ ಈ ಗ್ರಾಮ ಪಂಚಾಯತಿ ಮುಂದುಗಡೆ ಅವರು ಯಾವ ರೀತಿ ಅವರ ಕನಸನ್ನು ನನಸು ಮಾಡಬೇಕು, ಯಾವ ರೀತಿ ಗ್ರಾಮದ ಅಭಿವೃದ್ಧಿ ಮಾಡಬೇಕು, ಅವರ ಸ್ವಗ್ರಾಮವನ್ನು ಅವರು ಯಾವುದೇ ರಾಜಕೀಯ ಪಕ್ಷಗಳ ಬೆಂಬಲವಿಲ್ಲದೆ ಮತ್ತು ಯಾವುದೇ ಅಧಿಕಾರವಿಲ್ಲದೆ ಸ್ವಯ ಶಕ್ತಿಯಿಂದ ಇಷ್ಟವರೆಗೂ ಎಲ್ಲ ಯಾವುದೇ ಅವರಿಗೆ ಕೈಯಲ್ಲಾದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು ಕೂಡ ಅವರಿಗೆ ಇನ್ನೂ ಹೆಚ್ಚಿನ ಈ ಯರಕೋಟೆ ಎಂಬ ಗ್ರಾಮವನ್ನು ನಮ್ಮ ಕರ್ನಾಟಕದ ಪ್ರವಾಸ ಸ್ಥಳಗಳಲ್ಲಿ ಒಂದನ್ನಾಗಿ ಮಾಡಬೇಕು ಅಂತ ಅವರ ಉದ್ದೇಶ. ಅದಕ್ಕಾಗಿ ಅವರು ಈ ದಿನ ಈ ಗ್ರಾಮ ಪಂಚಾಯತಿ ಮುಂದ್ಗಡೆ ಕೂತ್ಕೊಂಡಿದ್ದಾರೆ ಸತ್ಯಾಗ್ರಹಕ್ಕೆ. ಅವರು ಅವರಿಗೆ ಯಾವ ರೀತಿ ಈ ಪಂಚಾಯತಿ ಅಧಿಕಾರಿಗಳಾಗಿರ್ಬೋದು, ಇತರೆ ಇನ್ನು ಬೇರೆ ಯಾವುದೇ ಇಲಾಖೆಗಳ ಅಧಿಕಾರಿಗಳಾಗಿರ್ಬೋದು, ಅವ್ರಿಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು ಅಂತ ಅವರು ಮನವಿ ಪತ್ರದ ಮುಖಾಂತರ ಸಲ್ಲಿಸ್ತಾರೆ. ದಯವಿಟ್ಟು ಅದನ್ನು ಪರಿಶೀಲಿಸಿ ಅವ್ರಿಗೆ ಯಾವ ಅವರ ಮಾಡ ಕಂಡ ಕನಸು ಅವರು ಯರಕೋಟೆಯನ್ನು ಒಂದು ಯಾತ್ರಾ ಸ್ಥಳವನ್ನಾಗಿ ಮಾಡಲು ಅವರಿಗೆ ಸಹಾಯ ಮಾಡಬೇಕು ಅಂತ ನಾನು ಮನವಿ ಮಾಡಿಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಾಕ್ಯ.
ಈ ದಿನ ಸತ್ಯಾಗ್ರಹ ಮಾಡುತ್ತಿರುವ ಈ ಮುರಗಮಲ್ಲ ಗ್ರಾಮ ಪಂಚಾಯತ್ ಹತ್ರ ಯರಕೋಟೆ ನಿವಾಸಿಯಾದ ವೈ ಎನ್ ಮಂಜುನಾಥ್ರವರು ಯರ್ಕೋಟೆಯಲ್ಲಿ ಹಲವ- ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿರುತ್ತಾರೆ. ಅವುಗಳಲ್ಲಿ ಗಂಗಮ್ಮ ದೇವಿಗೆ ಸಂಬಂಧಪಟ್ಟ ಗಂಗಮ್ಮ ದೇವಿಗೆ ರಥವನ್ನು ಹದಿನೈದು ವರ್ಷಗಳ ಹಿಂದೆ ಮಾಡಿಸಿರುತ್ತಾರೆ. ಹಾಗೂ ಈ ಯಾವುದೇ ಒಂದು ರಸ್ತೆ ಅಭಿವೃದ್ಧಿಗಳು, ಯಾವ ಇನ್ನು ನರೇಗಾ ಕೆಲಸಗಳು ಎಲ್ಲ ಮಾಡಿಸಿರ್ತಾರೆ. ಇದನ್ನೆಲ್ಲ ಗುರುತಿಸಿ ಸರ್ಕಾರ ಅವರಿಗೆ ಒಂದು ಅವರ ಒಂದು ಈ ಗ- ಗ್ರಾಮ ಸ್ವರಾಜ್ಯದ ಕನಸನ್ನು ನನಸಾಗಿ ಮಾಡಿಕೊಳ್ಳಲು ಸರ್ಕಾರ ಅವರಿಗೆ ಬೆಂಬಲ ಮತ್ತು ಅವರಿಗೆ ಅನುಕೂಲ ಹಾಗೂ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿ ನಮ್ಮಲ್ಲೇ ನಾವು ಗ್ರಾಮಸ್ಥರ ಪರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ನಮ್ಮ ವೈ ಎನ್ ಮಂಜುನಾಥರು ಯರಕೋಟೆ ಗ್ರಾಮದಲ್ಲಿ ಸುಮಾರು ಹದಿನೈದು ವರ್ಷದಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಂದಿರುತ್ತಾರೆ. ಜನರ ಪರವಾಗಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಆ, ಅನೇಕ ರೀತಿಯಲ್ಲಿ ಬಂದಿರುತ್ತಾರೆ. ಮಕ್ಕಳಿಗೆ ಪುಸ್ತಕ, ಪೆನ್ನು ಕೊಡಿಸೋದಾಗಲಿ, ಆ, ಕನ್ನಡ ರಾಜ್ಯೋತ್ಸವ ಹಾಗೂ ಅನೇಕ ಮನರಂಜನಾ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಹಾಗೂ ಗಂಗಮ್ಮ ದೇವಿಯ ಒಂದು ದೇವಸ್ಥಾನದ ಪರವಾಗಿ ತುಂಬಾ ಶ್ರಮಪಟ್ಟು ಸುಮಾರು ವರ್ಷಗಳಿಂದ ಮಾಡುವ ಕೆಲಸಗಳನ್ನು ಬಿಟ್ಟು ಆ, ದೇವಸ್ಥಾನದ ಒಂದು ಅಭಿವೃದ್ಧಿಯ ಪರವಾಗಿ ಶ್ರಮಪಟ್ಟು ಸುಮಾರು ವರ್ಷಗಳಿಂದ ದುಡಿದುಕೊಂಡು ಬಂದಿರುತ್ತಾರೆ. ಅವರಿಗೆ ಇನ್ನು ಮುಂದೆ ಒಂದು ಸಮಾಜದ ಸೇವೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಡಲು ನಾವೆಲ್ಲ ಅವರ ಪರವಾಗಿ ನಿಂತು ಅವರಿಗೆ ಪ್ರೋತ್ಸಾಹ ಕೊಡಬೇಕು ಹಾಗೂ ಅವರನ್ನು ಮುಂದೆ ನಡೆಸಲು ನಾವು ಅವರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
మా ఊరు మంజు చిన్న వయసు ఇంకా మా ఊర్లో చాలా అభివృద్ధి చేసుకొని జనాలకంతా సహాయం చేసుకొని బాగుండాడు. ఈ పొద్దు చేస్తూ ఉండాడు సహాయాలు, చేయకుండా ఏమి ఉండలేదు. ఆయనకు బెజారు పెట్టి చేసిండారు. చాలా చాలా అయిపోయినా.
సహాయం అంటే ఏం సహాయం?
చెప్పుదామంటే చెప్పలేరు.
మంజునాథ నాకి హాస్పిటల్లో చాలా సీరియస్ అయ్యి హాస్పిటల్లో ఉన్నప్పుడు నాకు ఎంతో హెల్ప్ చేసి, తను తినే భోజనం హాస్టల్ ఇంకా ఎత్తుకొచ్చి పెట్టి నాకు ఎంతో సహాయం చేసింది. కానీ మా కోసం అయ్యి చాలా దుడిచి చాలా మా బిడ్డలకు చదివేకి చాలా హెల్ప్ చేసిండది. అంటే నా పేరు మునిరత్న.
మేము బెంగళూరుకి అప్పుడు మా మా ఊరిని ఇంకా ఒక పదహైదు జనం ఇంకా పోయింటిమి. మంజప్ప జతల మా జతల పోలీసు వాళ్ళు కూడా మాకు చాలా తావ మంచి బాగా మాకు ఏం భయం లేకుండా మా పక్కల వాళ్ళు ఉండి, మళ్ళీ మేము విధాన సౌదాల్లో పోయి మేమంతా మాట్లాడి ఆడ బుక్ కూడా ఇచ్చి, ఇదేం తప్పు కాదు, ఇది కరెక్ట్గా నడిచిండేది. మంజప్ప అంటే అందరికీ మంచి చేసినాడు కానీ చెడ్డేం చేసిండదు.
నేనేం చెప్పాలా? ఈ ఈ పక్క నిలుచుకుంటాను. ఏం చెప్పాలా?
ఏమో నీకు నడుస్తా ఉంది.
కెమెరా ఎత్తదుండు ఫస్ట్. ఏం చెప్పాలి? ವೈ ಎನ್ ವೈ ಎನ್ ಮಂಜುನಾಥ್ರವರು ಹದಿನೈದು ವರ್ಷದಿಂದ ಆ, ಯರಕೋಟೆ ಗ್ರಾಮದಲ್ಲಿ ಅನೇಕ ರೀತಿಯಲ್ಲಿ ಆ, ಸಮಾಜದ ಪರವಾಗಿ ಸುಮಾರು ಕಾರ್ಯಕ್ರಮಗಳನ್ನು ಆ, ನಡೆಸಿಕೊಂಡು ಬರುತ್ತಿದ್ದಾರೆ.